ಇದ್ದೀನಿ ಐ ಜಿ ಹತ್ರ ಪೊಲೀಸ್ ಆಫೀಸರ್ ಹತ್ರ ಎಲ್ಲ ಮಾತನಾಡಿದ್ದೀನಿ ಈಗ ಏನು ಸಸ್ಪೆಂಡ್ ಆಗಿದೆ ತನಿಖೆ ಮಾಡಿಸೋಣ ಅದರಲ್ಲಿ ಏನು ತಪ್ಪಿಸ್ತರಿಸಿದ್ದಾರೆ ಅವ್ರು ಮುಂದಿನ ಏನು ಕ್ರಮ ತಗೊಳಕ್ಕೆ ಅವಕಾಶ ಇದೆ ಅದನ್ನೆಲ್ಲಾನು ಮಾಡೋಣ ಅಂತ ಹೇಳಿದ್ದೀನಿ ಅವರಿಗೆ ಅರ್ಥ ಆಗುತ್ತೆ ಮಗು ಚಿಕ್ಕ ಮಗು ಮೂರು ವರ್ಷದ್ದು ಒಂದು ಹೆಣ್ಮಗು ಮನೆಯಲ್ಲಿ ಪಾಪ ಅವರು ತಂದೆಗೆ ಊಟ ಮಾಡಿಸುತ್ತೆ ಹುಡುಗಿ ಅದೆಲ್ಲ ನೋಡಿದಾಗ ಎಂಥರ್ಗುನೂ ಬಹಳ ತಡ್ಕೊಳಕ್ಕಾಗಲ್ಲ ಆಗಲ್ಲ ನಾವು ಹೇಳೋದು ಈಸಿ ಬಟ್ ಯಾರು ಅನುಭವಿಸ್ತಾರೆ ಅವ್ರಿಗಾದರೆ ಕಷ್ಟ ಗೊತ್ತಾಗುತ್ತೆ ಸೊ ಇದು ಆಕಸ್ಮಿಕವಾಗಿ ಆದಾಗ ಒಂಥರ ಇದೇನಾಗುತ್ತೆ ನಮ್ಮ ಕಣ್ಣು ಮುಂದೆಲೇ ಅವಕಾಶ ಇದ್ರೆ ನಾವು ಬದುಕಸ್ಕೊಳ್ಳೋಕೆ ಆಗಲಿವಲ್ಲ ಅನ್ನೋ ನೋವು ಅವ್ರಿಗಿದೆ ಇಲ್ಲಿ ಡಾಕ್ಟ್ರುಗಳದ್ದು ತಪ್ಪಿದೆ ಆಸ್ಪತ್ರೆಯಲ್ಲಿ ನಾನು ಲೋಕಾಯುಕ್ತರು ವಿಸಿಟ್ ಮಾಡ್ತಾ ಇದ್ದಾರೆ ಹಾಗಾಗಿ ನಾನು ಅವ್ರು ಯಾರು ಡಿ ಸಿ ಸಿಒ ಅವ್ರನ್ನ ಕರೀಲಿಕ್ಕೆ ಆಗಲಿಲ್ಲ ಲೋಕಾಯುಕ್ತವ್ರ ಜೊತೆ ಇರೋದ್ರಿಂದ ಇನ್ನೊಂದು ವಾರದೊಳಗಡೆ ನಾನು ಮತ್ತೆ ಬಂದಾಗ ಮೀಟಿಂಗ್ ಮಾಡಿ ಪೊಲೀಸ್ನವರ ನಿರ್ಲಕ್ಷ್ಯತೆ ಏನಿದೆ ಅದ್ರ ಬಗ್ಗೆಯೂ ಸಹ ರಿಪೋರ್ಟ್ ಬರುತ್ತೆ ಕೂಡಲೇ ಅದನ್ನು ಏಯರ್ ಆಫೀಸರ್ ಹತ್ರ ಮಾತಾಡೋಣ ಸೊ ಡಾಕ್ಟ್ರುಗಳು ಸಹ ಯಾವುದೇ ಈ ಥರದ ಮಕ್ಕಳಿಗಿರ್ಬೋದು ದೊಡ್ಡವ್ರಿಗಿರ್ಬೋದು ಆದಾಗ ತಕ್ಷಣ ಆಂಬುಲೆನ್ಸ್ ಕಳಿಸ್ಬೇಕು ಸೊ ನೀವು ಅರ್ಜೆಂಟ್ ಹೋಗಿ ಅನ್ನೋ ಬದಲು ಒಂದು ಆಂಬುಲೆನ್ಸ್ ಕಳಿಸಿದರೆ ಈ ಪರಿಸ್ಥಿತಿ ಆಗ್ತಿರ್ಲಿಲ್ಲ ಇದನ್ನೆಲ್ಲ ನಾನು ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟಂಥ ಆರೋಗ್ಯ ಇಲಾಖೆ ಅಧಿಕಾರಿಗಳೆಲ್ಲ ಕರೆದು ಸ್ಟ್ರಿಕ್ಟಾಗಿ ಇನ್ಸೆಕ್ಷನ್ ಕೊಟ್ಟು ಮುಂದೆ ಈ ಥರದ ಯಾವುದೇ ನಾವು ಯಾವುದೇ ತಾಲೂಕಿನಲ್ಲಿ ಯಾವುದೇ ಜಿಲ್ಲೆನಲ್ಲಿ ಆಗದಂಗೆ ನೋಡ್ಕೊಳ್ತಕ್ಕಂಥದ್ದಕ್ಕೆ ಒಂದು ಕ್ರಮ ತಗೊಳ್ಳೋದು ಮತ್ತು ಈ ಇಶ್ಯೂನಲ್ಲಿ ತನಿಖೆ ರಿಪೋರ್ಟ್ ಬರಲಿ ಏನು ತನಿಖೆ ರಿಪೋರ್ಟ್ ಬರುತ್ತೆ ಅದು ತಕ್ಷಣ ಕ್ರಮ ತಗೊಳ್ಳೋದಕ್ಕೆ ಮಾಡೋಣ ಈಗ ನಾನು ರವಿ ಇಬ್ರು ನಮ್ಮ ಕೈಲಾದಷ್ಟು ಒಂದಷ್ಟು ಕೊಟ್ಟಿದ್ದೀವಿ ಅವ್ರ ದುಡ್ಡು ಮುಖ್ಯ ಅಲ್ಲ ಅವ್ರಿಗೇನು ದುಡ್ಡನ್ನು ನಮಗೆ ಅವಶ್ಯಕತೆ ಇದೆ ದುಡ್ಡು ಕೊಡಿ ಏನೋ ಥರಲ್ಲ ನಾವು ಆರ್ಥಿಕವಾಗಿ ಕನಿಷ್ಠ ಪ್ರಮಾಣದಲ್ಲಿ ಇದ್ದೀವಿ ಬಟ್ ಅದನ್ನ ಮಗು ಹೋಯ್ತಲ್ಲ ಅನ್ನೋ ಸಂಕಟ ಮುಖ್ಯಮಂತ್ರಿ ನಿಧಿಗೆ ಪರಿಹಾರಕ್ಕೂ ಸಹ ನೆನೆ ಬರೀಲಿ ಕೇಳಿದೆ ಜಿಲ್ಲಾಧಿಕಾರಿಗಳು ಕಳಿಸಿದ್ದಾರೆ ನಾನು ಸಿ ಎಮ್ ಆಫೀಸಲ್ಲೂ ಮಾತಾಡಿದ್ದೀನಿ ಇವತ್ತು ನಾಳೆ ಮಾತನಾಡಿ ಅದನ್ನು ಸಹ ಮಾಡಿಸುವಂಥ ಪ್ರಯತ್ನ ಮಾಡ್ತೀನಿ ಸೊ ಅದನ್ನು ನೋಡೋಣ ಮುಖ್ಯಮಂತ್ರಿಯವರು ಈ ಥರದ ಕೇಸ್ನಲ್ಲಿ ಆಕಸ್ಮಿಕವಾಗಿ ಒಂದೊಂದು ಏನಾಗುತ್ತೆ ನಾವು ಇದು ನಿರಂತರವಾಗಿ ಈ ಥರದೆಲ್ಲ ಮಾಡಕ್ ಹೋಗಲ್ಲ ಬಟ್ ಆಕಸ್ಮಿಕ ಒಂದೊಂದು ಆದಾಗ ಒಂದು ಮಾಡಬೇಕಾಗುತ್ತೆ ವಿಶೇಷ ಪ್ರಕರಣ ಅಂತ ಅದನ್ನ ಮಾಡಿಸೋಣ ಎಷ್ಟು ಅಂತ ಮುಖ್ಯಮಂತ್ರಿ ಅವ್ರ ಮಾತಾಡಿದ್ಮೇಲೆ ನಾನು ಹೇಳ್ತೀನಿ